ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕೈಗೊಂಡ ಕಾರ್ಯದಲ್ಲಿ ಜಯ ಫಲವನ್ನು ನೀಡುವ 53ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಮೂರು ಕಣ್ಣುಗಳ ಸೊಬಗನ್ನು ಇಲ್ಲಿ ಬಣ್ಣಿಸಿದ್ದಾರೆ. ಸತ್ವ, ರಜಸ್, ತಮೋಗುಣಗಳನ್ನು ಪ್ರತಿನಿಧಿಸುವಂತಿರುವ ಈ ಮೂರು ಕಣ್ಣುಗಳನ್ನು ತಾತ್ವಿಕ ದೃಷ್ಟಿಯಿಂದ ಇಲ್ಲಿ ಕಂಡಿದ್ದಾರೆ ಆಚಾರ್ಯ ಶಂಕರರು. ಬನ್ನಿ ಶ್ಲೋಕವನ್ನು ಒಮ್ಮೆ ಕೇಳೋಣ.
ವಿಭಕ್ತ ತ್ರೈವರ್ಣ್ಯಂ ವ್ಯತಿಕರಿತಲೀಲಾಂಜನತಯಾ ವಿಭಾತಿ ತ್ವನ್ನೇತ್ರ ತ್ರಿತಯಮಿದಮೀಶಾನದಯಿತೆ ಪುನಃ ಸ್ರಷ್ಟುಂ ದೇವಾನ್ ದ್ರುಹಿಣಹರಿರುದ್ರಾನುಪರತಾನ್ ರಜಃ ಸತ್ವಂ ಬಿಭ್ರತ್ತಮ ಇತಿ ಗುಣಾನಾಂ ತ್ರಯಮಿವ.
ಹೇ ಭಗವತಿ, ನೀನು ಕಾಡಿಗೆ ಧರಿಸಿರುವುದರಿಂದ ನಿನ್ನ ಮೂರು ಕಣ್ಣುಗಳು ಮೂರು ವರ್ಣಗಳಾಗಿ, ಅಂದರೆ ಕೆಂಪು, ಬಿಳಿ ಮತ್ತು ಕಪ್ಪಾಗಿ ವಿಭಜಿಸಲ್ಪಟ್ಟಿವೆ. ಇದು ಸತ್ವ, ರಜಸ್, ತಮಸ್ ಗುಣಗಳಿಂದ ಜಗತ್ ಸೃಷ್ಟಿಯಾದುದನ್ನು ಸೂಚಿಸಿ ಸೃಷ್ಟಿ, ಸ್ಥಿತಿ, ಲಯ ಶಕ್ತಿಗಳ ದ್ಯೋತಕಗಳಾಗಿವೆ. ದೇವಿಯ ಕಣ್ಣುಗಳ ಅರುಣ ವರ್ಣ, ಸ್ವಾಭಾವಿಕ ಬಿಳಿ ವರ್ಣ ಹಾಗೂ ಕಾಡಿಗೆಯ ಕಪ್ಪು ಬಣ್ಣ ಇಲ್ಲಿ ಹೀಗೆ ಉತ್ಪ್ರೇಕ್ಷಿಸಲ್ಪಟ್ಟಿದೆ. ಪ್ರಳಯ ಕಾಲದಲ್ಲಿ ಲೀನರಾದ ಬ್ರಹ್ಮ, ವಿಷ್ಣು, ಶಿವರನ್ನು ಮತ್ತೆ ಸೃಜಿಸುವ ದೇವಿಯ ಶಕ್ತಿಯ ವರ್ಣನೆಯೂ ಕೂಡ ಇಲ್ಲಿದೆ. ಇನ್ನು ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರಿಗೆ ಮೊದಲಿಗೆ ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿಯುವುದು ಉತ್ತಮ. ವಿಸ್ತಾರವಾಗಿ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಹತ್ತಾರು ಬಾರಿ ಆ ವಿಡಿಯೋವನ್ನು ಕೇಳಿ ತನ್ಮೂಲಕ ಈ ಶ್ಲೋಕದ ಒಳ ಭಾವಾರ್ಥವನ್ನು ಗ್ರಹಿಸಿಕೊಂಡರೆ ಆಗ ಫಲವನ್ನು ಪಡೆಯಲು ಕೂಡ ಸುಲಭವಾಗುತ್ತದೆ. ಹೆಚ್ಚಿನ ಶ್ರದ್ಧೆ, ನಂಬಿಕೆಗಳು ಮೂಡುತ್ತವೆ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರವು ತಲೆಕೆಳಗಾದ ತ್ರಿಕೋನಾಕಾರವಾಗಿದ್ದು, ತ್ರಿಕೋನದ ಕೇಂದ್ರದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಹ್ರೀಂ ಎಂಬ ಬೀಜಾಕ್ಷರದೊಡನೆ ಬರೆಸಬೇಕು. ಇದನ್ನು 45 ದಿನಗಳು ಪೂಜಿಸಬೇಕು. ಪ್ರತಿನಿತ್ಯವೂ ಜಪ ಸಂಖ್ಯೆ 1000 ಆವೃತ್ತಿ, 1000 ಬಾರಿ ಜಪಿಸಿ ಈ ಯಂತ್ರವನ್ನು ಪೂಜಿಸಬೇಕು. ಯಂತ್ರದ ಬಳಿ ಅಖಂಡ ದೀಪ, ಅಂದರೆ ಆರದ ನಂದಾದೀಪವನ್ನು ಇರಿಸಬೇಕು. ಆರದ ದೀಪ, ಆ ದೀಪ ಆರದಂತೆ 45 ದಿನಗಳು ನೋಡಿಕೊಳ್ಳಬೇಕಾಗುತ್ತದೆ.
ದೀಪವು ಪ್ರಜ್ವಲಿಸುತ್ತಾ ಹೋದರೆ ಕಾರ್ಯಸಿದ್ಧಿಯಾಗುತ್ತದೆ, ಇಲ್ಲದಿದ್ದರೆ ಯಾವುದೇ ಕಾರಣದಿಂದ ಆರಿಹೋದರೂ ಅದು ಪ್ರತಿಕೂಲವೆಂದು ತಿಳಿಯಬೇಕು. ನೆನಪಿರಲಿ, ಇಂತಹ ಸಂದರ್ಭಗಳಲ್ಲಿ ಆ ದೀಪದ ಸುತ್ತಲೂ ಗಾಳಿಗೆ ಅದು ಆರದ ಹಾಗೆ ಒಂದು ಗಾಜಿನ ಬುರುಡೆಯನ್ನಿಟ್ಟು ರಕ್ಷಿಸಬಹುದು. ಆದರೂ ಅದಕ್ಕೆ ಎಣ್ಣೆ ಮುಂತಾದವನ್ನು ನಿರಂತರವಾಗಿ ಹಾಕುತ್ತಲೇ ಇರಬೇಕಾಗುತ್ತದೆ. ಎಚ್ಚರವಿರಬೇಕು. ಯಾವುದೇ ಕಾರಣದಿಂದಾಗಿ ಅದು ಆರಿಹೋದರೆ ಅದೇ ನಮ್ಮ ಪಾಲಿಗೆ ಬಂದದ್ದು ಎಂದು ಒಪ್ಪಿಕೊಳ್ಳುವ ಒಳ್ಳೆಯ ಮನೋಭಾವವು, ಸಾತ್ವಿಕ ಮನೋಭಾವವು ಇರಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಬೇಕು. ಪೂಜೆಯ ಅವಧಿ 45 ದಿನಗಳು. ಜಪದ ಸಂದರ್ಭದಲ್ಲಿ ಬಳಸುವ ಋಷಿ, ಛಂದಸ್ಸು, ಅಂಗನ್ಯಾಸ, ಕರನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪ್ರತ್ಯೇಕವಾಗಿ ಪೂಜಾವಿಧಿ ಎಂಬ ವಿಡಿಯೋದಲ್ಲಿ ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ಸಹೃದಯರು ಬಳಸಿಕೊಳ್ಳಬಹುದು. ಪೂಜೆಯ ಅವಧಿ ಒಟ್ಟು 45 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಜಪಿಸಬೇಕು. ನೈವೇದ್ಯವಾಗಿ ಉದ್ದಿನ ವಡೆ, ಬೆಲ್ಲದ ತಂಬಿಟ್ಟು ಹಾಗೂ ಪಾಯಸ ಇವುಗಳನ್ನು ಬಳಸಬೇಕು. ನಂತರ ಪೂಜೆಯ ನಂತರ ಫಲಾಪೇಕ್ಷೆ ಇರುವವರು ಈ ನೈವೇದ್ಯವನ್ನು ಸೇವಿಸಬೇಕು. ಹಿರಿಯರು ಹಾಗೂ ದೇವಿ ಉಪಾಸಕರು ಇದಕ್ಕೆ ಫಲವಾಗಿ ಕೈಗೊಂಡ ಕಾರ್ಯದಲ್ಲಿ ಜಯ ಎಂಬುದನ್ನು ಹೇಳಿದ್ದಾರೆ. ಫಲಾಪೇಕ್ಷೆ ಇರುವವರಿಗೆಂದೇ ಒಂದು ಸಣ್ಣ ವಿಡಿಯೋವನ್ನು ಮಾಡಲಾಗಿದ್ದು, ಅದರಲ್ಲಿ ಹಲವು ಸಲಹೆ ಸೂಚನೆಗಳನ್ನು ನಮಗೆ ತಿಳಿದಂತೆ ಕೊಡಲಾಗಿದೆ. ಆ ಸಲಹೆ ಸೂಚನೆಗಳನ್ನು ಒಮ್ಮೆ ಗಮನಿಸಿ, ಆ ನಂತರ ಫಲದ ವಿಚಾರವಾಗಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಕಾರ್ಯದಲ್ಲಿ ಮುಂದುವರಿಯಬಹುದು. ಶ್ರದ್ಧೆ ನಂಬಿಕೆಗಳಿದ್ದರೆ ತಾಯಿ ಎಂತಹ ಕಾರ್ಯವನ್ನೇ ಆದರೂ ನಡೆಸಿಕೊಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.